ನಮಸ್ತೆ ಡಿಯರ್ ಆಸ್ಪಿರೆಂಟ್ಸ್, ನಾನು ನಿಮ್ಮ ಪ್ರೀತಿಯ ಕಿಟ್ಟಿ ಸರ್. ಇತ್ತೀಚಿನ ಬೆಳವಣಿಗೆಗಳು ನೋಡಿಕೊಂಡಾಗ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಓದ್ತಿರೋ ವಿದ್ಯಾರ್ಥಿಗಳಿಗೆ ತುಂಬ ಆತಂಕ ಮತ್ತು ಅನ್ಸರ್ಟಿನಿಟಿ, ಭಯ ಕಾಡ್ತಾ ಇದೆ. ಯಾಕೆ ಅಂತಂದರೆ ಈ ಯಾರೋ ಮಾಡಿದ ತಪ್ಪಿಗೆ ಯಾರೋ ಶಿಕ್ಷೆ ಅನುಭವಿಸೋ ಥರ ಆಗ್ತಾ ಇದೆ. ಯಾವುದೋ ರಿಸರ್ವೇಷನ್ ಸಂಬಂಧಪಟ್ಟಂಗೆ ಎಷ್ಟೋ ವಿದ್ಯಾರ್ಥಿಗಳು ತುಂಬ ಕಷ್ಟಪಡ್ತಾ ಇದ್ದಾರೆ. ಯಾಕೆಂತಂದರೆ ನೋಟಿಫಿಕೇಷನ್ ಆಗ್ತಾ ಇಲ್ಲ. ಆ, ನಾವು ಎಕ್ಸ್ಪೆಕ್ಟೆಡ್ ಮಾಡ್ತಾ ಇದ್ವಿ, ಇನ್ನೇನು ಆಗ್ಬಿಡುತ್ತೆ, ಇನ್ನೇನು ಅವರು ನಮ್ಮ ಆ, ರಾಜಕೀಯ ನಾಯಕರುಗಳು ಕೊಡ್ತಿರೋ ಸ್ಟೇಟ್ಮೆಂಟ್ಗಳು ನೋಡಿಕೊಂಡಾಗ ಇನ್ನೇನು ಆಗ್ಬಿಡುತ್ತೆ, ನೋಟಿಫಿಕೇಷನ್ಸ್ಗಳು ವಿದ್ಯಾರ್ಥಿಗಳಿಗೆ ಹೆಲ್ಪ್ ಆಗುತ್ತೆ ಅಂತಂತಿದ್ರೆ ಒಂದು ಪಿ ಸಿ ನೋಟಿಫಿಕೇಷನ್ಸ್ಗಳು ಸಹ ಆಗ್ತಾ ಇಲ್ಲ ಅಂದಾಗ ತುಂಬ ಕಷ್ಟ ಆಗುತ್ತೆ. ಹಾಗಂತ ಆ, ಬೇರೆ ನೋಟಿಫಿಕೇಷನ್ಗಳು ಆಗ್ತಾ ಇಲ್ಲ ಅಂತಲ್ಲ, ತುಂಬ ಕೆ ಇ ಎ ನೋಟಿಫಿಕೇಷನ್ಸ್ ಎಲ್ಲ ಆಗಿದೆ. ಬಟ್ ಆದರೆ ಹ್ಯೂಜ್ ಬಲ್ಕಾಗಿ ಆಗೋದು ಪಿ ಸಿ ಮತ್ತು ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ಗಳು. ಅವೇ ಆಗ್ತಾ ಇಲ್ಲ ಅಂದಾಗ ತುಂಬ ಎಷ್ಟೋ ಬಡ ವಿದ್ಯಾರ್ಥಿಗಳು ಆಲ್ಮೋಸ್ಟ್ ಆಲ್ ನೀವು ಯಾರೇ ನೋಡಿದ್ರು ಸ್ಪರ್ಧಾತ್ಮಕ ಪರೀಕ್ಷೆ ಹೋದರು ಈ ಪಿ ಸಿ ಮತ್ತು P S I, F D, S D A, group C ಹುದ್ದೆಗಳಿಗೆ ಓದ್ತಾರೆ. ಹೌದು, ಯು ಪಿ ಎಸ್ ಸಿ ಪ್ರತಿ ವರ್ಷ ಕಾಲಾಗುತ್ತೆ, ಆದರೆ ಅದನ್ನು ಎಷ್ಟು ಬಡ ವಿದ್ಯಾರ್ಥಿಗಳಿಗೆ ಅಟೆಂಡ್ ಮಾಡೋಕ್ಕಾಗುತ್ತೆ ನೀವು ಯೋಚನೆ ಮಾಡಿ. ಆ, ದೊಡ್ಡ ದೊಡ್ಡ ಆ, ಒಂದು ಲಕ್ಷದ ಎರಡು ಲಕ್ಷ ಕೋಚಿಂಗ್ ಕೊಟ್ಕೊಂಡು U P S C Delhi, Bengaluru, ಹೈದರಾಬಾದಲ್ಲೆಲ್ಲ coaching ತೊಗೊಂಡು ಬಂದಿರೋರು ಅಟೆಂಡ್ ಮಾಡ್ತಾರೆ ಅವರು. ಅಂದರೆ ಆಲ್ ಓವರ್ ಇಂಡಿಯಾ ಕಾಂಪಿಟೇಷನ್ ಇರುತ್ತೆ, ತೌಸಂಡ್ ಪೋಸ್ಟ್ ಇರುತ್ತೆ, ಅಲ್ಲೂ ಸಹ ತುಂಬ ಗ್ಯಾಪ್ ಚಿಕ್ಕದಿರುತ್ತೆ, ಆ, ಕಷ್ಟ ಇರುತ್ತೆ. ಸಾವಿರ ಜನ ಪ್ರಿಪ್ರೇಷನ್ ಮಾಡಿದ್ರೆ ಒಬ್ಬರಿಬ್ಬರು ಸೆಲೆಕ್ಟ್ ಆಗ್ಬೋದು. ಆದರೆ ಅತಿ ಹೆಚ್ಚು ಜಾಬ್ ಒಂದು ಸರ್ಟನ್ ಅಂದರೆ ಗೌರ್ಮೆಂಟ್ ಜಾಬ್ ತೊಗೋಬೇಕು ಅನ್ನೋ ಒಂದು ಮೈಂಡ್ ಸೆಟ್ ಇರೋರಿಗೆ ಈ ಟೀಚರ್ ಪೋಸ್ಟ್ಗಳು, ಪಿ ಸಿ ಪೋಸ್ಟ್ಗಳು, ಪಿ ಎಸ್ ಐ ಪೋಸ್ಟ್ಗಳು ತುಂಬ ಹೆಲ್ಪ್ ಆಗ್ತಾ ಇದ್ವಿ. ಆದರೆ ಅವೇ ಪೋಸ್ಟ್ಗಳು ಅವು ಮೊದಲು ಇಷ್ಟೊಂದು ಇದಾಗ್ತಿರ್ಲಿಲ್ಲ, ಯಾರಿಗೆ ಗೊತ್ತೇ ಆಗ್ತಿರ್ಲಿಲ್ಲ ಯಾವಾಗ ಕಾಲ್ ಆಗ್ತಿದ್ದು, ಯಾವಾಗ ಎಕ್ಸಾಮ್ ಮುಗಿತಿದ್ದು, ಯಾವಾಗ ಆರ್ಡರ್ ಕಾಪಿ ಕೊಡ್ತಿದ್ರು ಅನ್ನೋದೇ ಗೊತ್ತಾಗ್ತಾ ಇರಲಿಲ್ಲ. ಈಗ ಆ ಎಷ್ಟು ಬರಗಾಲ ಬಂದ್ಬಿಟ್ಟಿದೆ ಅಂದರೆ ಈ ಒಂಥರ ಮರಳುಗಾಡಲ್ಲಿ ಮರೀಚಿಕೆ ಹುಡುಕ್ದಂಗೆ ಆಗ್ತಾ ಇದೆ. ಅಂದರೆ ಒಂದು ನೋಟಿಫಿಕೇಶನ್ ಸಿಕ್ಕಿದ್ರೆ ಸಾಕಪ್ಪ ಅಂತ ಕಾಯ್ಕೊಂಡು ಎಷ್ಟೋ ವಿದ್ಯಾರ್ಥಿಗಳು ಕೂತ್ಕೊಂಡಿರ್ತಾರೆ. ಆ, ನನಗಂತೂ ಫೋನ್ಸು ಮೆಸೇಜು ನನಗೆ ಏನು ಹೇಳಬೇಕು, ವೀಡಿಯೋ ಮಾಡೋದೇ ಬಿಟ್ಬಿಟ್ಟಿದ್ದೀನಿ ನಾನಂತೂ. ಈ ಹುಡುಗರಿಗೆ ಏನು ಹೇಳೋದು, ಓದೋದು ಎಷ್ಟು ಹೇಳ್ತೀರಾ ಪಾಪ ಅವ್ರಿಗೂ ಸಹ ನೋಟಿಫಿಕೇಷನ್ದಲ್ಲಿ ಏನು ಓದೋಣ ಸರ್, ಏನು ಓದೋಣ ಸರ್ ಅಂತ ತುಂಬ ನನಗೂ ರಿಪ್ಲೈ ಮಾಡ್ತಾ ಇರ್ತಾರೆ. ಆ, ನನಗೆ ಅದು ನೋಡಿ ಒಂಥರ ಅನಿಸ್ತಿತ್ತು. ಬಟ್ ಆದರೆ ಏನು ಏನು ಹೇಳಬೇಕು ಅನ್ನೋದೇ ಒಂದೊಂದು ಸತಿ ನಮಗೂ ಗೊತ್ತಾಗಲ್ಲ. ಅದಕ್ಕೋಸ್ಕರ ಮ್, ಒಂದಷ್ಟು ಇದು ಫಸ್ಟ್ ಟೈಮ್ ಅಲ್ಲ, ನಾ ಯಾಕೆಂದರೆ ನಾನು ತುಂಬ ಎರಡು ಸಾವಿರದ ಹನ್ನೊಂದರಿಂದ ಸ್ಪರ್ಧಾತ್ಮಕ ಪರೀಕ್ಷೆ ಆ ಒಂದು ಫೀಲ್ಡಲ್ಲಿ ಇರೋದ್ರಿಂದ ಆ ಅನುಭವದ ಮೇಲೆ ಹೇಳ್ತೀನಿ. ಕೆಲವು ಸತಿ ಹಿಂಗಾಗುತ್ತೆ. ಯಾವಾಗ ಅಂತಂದರೆ ಎರಡು ಸಾವಿರದ ಹನ್ನೊಂದರಲ್ಲಿ ಈ ಹೈದರಾಬಾದ್ ಕರ್ನಾಟಕ ರಿಸರ್ವೇಷನ್ ಇಶ್ಯೂ ಆದಾಗ ಹೈಕೋ ಸುಪ್ರೀಂ ಕೋರ್ಟಲ್ಲಿ ಇತ್ತು ಅದ್ರದ್ದು ಅಮೆಂಡ್ಮೆಂಟ್ ಆಗಬೇಕಿತ್ತು, ಅದ್ರದ್ದು ಇದು ಎಷ್ಟು ಪರ್ಸೆಂಟ್ ಕೊಡಬೇಕಿತ್ತು ಅನ್ನೋದ್ರ ಬಗ್ಗೆ. ಅವಾಗಲೂ ಸಹ ಇದೇ ಥರ ಆಗಿತ್ತು. ಅವಾಗಲೂ ಸಹ ಒಂದು ನೋಟಿಫಿಕೇಷನ್ ಇರಲಿಲ್ಲ. ನಾವೇ ಡಿಗ್ರಿ ಮುಗಿಸಿ ಎರಡು ಸಾವಿರದ ಹನ್ನೊಂದರ ಡಿಗ್ರಿ ಮುಗಿಸಿ ಒಂದು ವರ್ಷ ಎರಡು ವರ್ಷ ಕಾಲ ವೆಯ್ಟ್ ಮಾಡ್ತಾ ಇದ್ವಿ. ಆವಾಗ ಸ್ವಲ್ಪ ಅದೆಲ್ಲ ರಿಸ ಸಾಲ್ವ್ ಆಗಿ ಹೈದರಾಬಾದ್ ಕರ್ನಾಟಕದ ಇಶ್ಯೂ ಸಾಲ್ವ್ ಆಯಿತು, ಮತ್ತು ಇಷ್ಟು ಪರ್ಸೆಂಟ್ ಅಂತ ರಿಸರ್ವೇಷನ್ ಕೊಟ್ಟರು. ಆಮೇಲೆ ಸ್ಟಾರ್ಟ್ ಆಯಿತು ನೋಡಿ ನೋಟಿಫಿಕೇಷನ್ಸ್. ಆವಾಗಲೇ ನಾನು ಹೇಳ್ತಾ ಇರೋದು ಒಂಥರ ಅದೇ ಟೈ ಇದೇ ಗೌರ್ಮೆಂಟ್ ಇತ್ತು ಅವಾಗ. ಎರಡು ಸಾವಿರದ ಹದಿಮೂರಲ್ಲಿ ಸ್ಟಾರ್ಟ್ ಆಗಿದ್ದು ಅಂದ್ಕೊಳ್ಳಿ. ಎರಡು ಸಾವಿರದ ಹದಿಮೂರು, ಹದಿನಾಲ್ಕು, ಹದಿನೈದು, ಹದಿನಾರವರೆಗೂ ತುಂಬ ನೋಟಿಫಿಕೇಷನ್ಸ್ ಅದು. ನಾನು ನೋಡ್ದಂಗೆ ಫಸ್ಟು ಕಾಲ್ ಆಗಿದ್ದು ಟಿ ಇ ಟಿ ಕಾಲ್ ಆಯಿತು, ಆಮೇಲೆ ಪೊಲೀಸ್ ಕಾನ್ಸ್ಟೇಬಲ್ ಕಾಲ್ ಆಯಿತು. ಅವಾಗ ನಾವು ಅಪ್ಲೈ ಮಾಡಿದ್ವಿ. ಆವಾಗ ಅಲ್ಲಿಂದ ಸ್ಟಾರ್ಟ್ ಆಗಿದ್ದು ಐದು ವರ್ಷ ಕಂಟಿನ್ಯೂಸ್ ಆಗಿ, ನಾಲ್ಕು ವರ್ಷ ಕಂಟಿನ್ಯೂಸ್ ಆಗಿ ನೋಟಿಫಿಕೇಷನ್ಸ್ ತುಂಬ ಅದು. ನಾನು ನಾನು ಅಬ್ಸರ್ವ್ ಮಾಡಿದ ಮಟ್ಟಿಗೆ ಯಾವ್ಯಾವ ಖಾಲಿ ಇದ್ದು, ಯಾವ್ಯಾವ ಪೆಂಡಿಂಗ್ ಇದ್ದು ಎಲ್ಲವೂ ಒಂದೇ ಸತಿ. ಅವಾಗ ಅವಾಗಲೇ ನಮ್ಮ ಫ್ರೆಂಡ್ಸ್ ಆಲ್ಮೋಸ್ಟ್ ಅಲ್ಲಿ ಯಾರ್ಯಾರು ಉಳ್ಕೊಂಡಿದ್ರು ಆ ವರ್ಷದಲ್ಲಿ ಎಲ್ಲರೂ ಕ್ಲಿಯರ್ ಆಗೋಯ್ತು. ಅಂದರೆ ನಾನು ಲೈಕ್ ಹೆಂಗೆ ಹೇಳ್ತೀನಿ ಅಂದರೆ, ಕೆಲವರು ಫಸ್ಟ್ ಟೀಚರ್ ಪೋಸ್ಟ್ ಕಾಲ್ ಆಯಿತು, ಟೀಚರ್ ಪೋಸ್ಟಲ್ಲಿ ಸೆಲೆಕ್ಟ್ ಆದರು ಕೆಲವರು. ಆಮೇಲೆ ಕೆಲವರು ಪಿ ಎಸ್ ಐ ಆಯಿತು, ಪಿ ಎಸ್ ಐ ಸೆಲೆಕ್ಟ್ ಆದರು ಕೆಲವರು. ಮತ್ತು ಕೆಲವು ಡಿ ಎಡ್ ಬಿ ಎಡ್ ಟೀಚರ್ಸ್ಗಳಾದರು. ಆಮೇಲೆ ಕೆಲವರು ಪಿ ಪಿ ಡಿ ಒ ಕರೆದ್ರು, P D O last age ಇರೋರೆಲ್ಲ ಸೆಲೆಕ್ಟ್ ಆದರು. ಒಂದು ಕತೆ ಹೇಳ್ತೀನಿ ನಿಮ್ಗೆ, ಏನಾಗ್ಬ ಹೆಂಗಿರುತ್ತೆ ಅದೃಷ್ಟ ಅಥವಾ ಟೈಮ್ ಹೆಂಗಿರುತ್ತೆ ಅಂದರೆ, ಪ್ರದೀಪ್ ಅಂತ ನನ್ನ ಫ್ರೆಂಡು, ಅವನು ಸಹ ಓದ್ತಾ ಇದ್ದ ನಮ್ಮ ಜೊತೆ, ಬಿ ಎಡ್ ಮಾಡಿದ್ದ ನಮ್ಮ ಜೊತೆ. But B Ed teacher exam ಬರ್ದ ಆಗಲಿಲ್ಲ, ಮತ್ತು P S I exam try ಮಾಡ್ದ ಆಗಲಿಲ್ಲ, ಬೇರೆ ಬೇರೆ ಎಕ್ಸಾಮ್ಸ್ ಎಲ್ಲ ಟ್ರೈ ಮಾಡಿದೆ. ಲಾಸ್ಟ್ ಅಟೆಂಪ್ಟ್ ಅವ್ನಿಗೆ age P S I age bar ಆಗೋಯಿತು. ಪಿ ಡಿ ಒ ಕಾಲ್ ಮಾಡಿದ್ರು. ಪಿ ಡಿ ಒ ತುಂಬ ಸ್ಟ್ರೈ ಓದಿ ರೆಡಿ ಇದ್ದು ಓದ್ತಾ ಇದ್ದ, ತುಂಬ ಓದ್ತಾ ಇದ್ದ ನಮ್ಮ ಜೊತೆ. ತುಂಬ ಡಿಪ್ರೆಷನ್ ಆಗೋಗ್ಬಿಟ್ಟಿದೆ. ಹೆಂಗೆ ಡಿಪ್ರೆಷನ್ ಅಂದರೆ, ಥೂ ಇದು ಯಾವ್ದು ಗುರು ಅಂದ್ರೆ, ಬಟ್ ಏಜ್ ಬೇರೆ ಆಗಿದೆ, ಈಗ ಅಲ್ಲಿಂದ ಬಂದು ಹೋಗೋಕ್ಕೂ ಆಗಲ್ಲ ವಾಪಸ್ಸು, ಯಾಕಂದರೆ ತುಂಬ ಟೈಮ್ ಇನ್ವೆಸ್ಟ್ಮೆಂಟ್ ಮಾಡಿಬಿಟ್ಟಿದ್ದಾನೆ. ಈಗ ಹೋಗಿ ನಾನು ಬೇರೆ ಕೆಲಸ ಹುಡುಕ್ತೀನಿ ಅಂತ ಅವನು ಟೀಚರಾಗಿ ಕೆಲಸ ಮಾಡ್ಬೋದಿತ್ತು, ಹತ್ತು ಇಪ್ಪತ್ತು ಸಾವಿರಕ್ಕೆ ಸಂಬಳ ಕೊಡೋರು. ಆದರೆ ಅವನಿಗೆ ಇಷ್ಟ ಇರಲಿಲ್ಲ, ಏನಾದರೂ ಮಾಡಬೇಕು, ಇಷ್ಟು ಇಷ್ಟು ವರ್ಷ ಎಫರ್ಟ್ ಹಾಕಿದ್ದೀನಿ, ನಾಲ್ಕು ಮೂರು ವರ್ಷ ನಾಲ್ಕು ವರ್ಷ ಎಫರ್ಟ್ ಹಾಕಿದ್ದೀನಿ ಅಂತ ಬಂದು ನನ್ನ ಹತ್ರ ತುಂಬ ಗೋಳು ಅಂತೆಲ್ಲ ಹೇಳ್ಕೊಂಡಿದ್ದೆ. ನನ್ನ ಕ್ಲೋಸ್ ಫ್ರೆಂಡ್ ಮೈಸೂರವನು. ಆಮೇಲೆ ಒಂದು ಪಿ ಡಿ ಒ ಕಾಲ್ ಆಯಿತು. ಪಿ ಡಿ ಒ ಕಾಲಿಗೆ ಒಂದು ಅದೃಷ್ಟ ಏನೋ ಗೊತ್ತಿಲ್ಲ, ಅಪ್ಲೈ ಮಾಡ್ದ. ಅಪ್ಲೈ ಮಾಡಿ ಎಕ್ಸಾಮ್ಸು ಬರ್ದ, ಚೆನ್ನಾಗಾಯಿತು. ಎಕ್ಸಾಮ್ಸ್ ಬರ್ದು ಎಕ್ಸಾಮ್ ಕ್ಲಿಯರ್ ಆಯಿತು. ಅದೆಲ್ಲ ನಾನು ಎಕ್ಸಾಮ್ ಸೆಲೆಕ್ಟ್ ಆಗಿದ್ದ ಬಗ್ಗೆ ನಾನು ಹೇಳ್ತಾ ಇಲ್ಲ. P D O exam select ಆದ. ಅದಾದಮೇಲೆ ಒಂದು ಅದೃಷ್ಟನೇ ಬದಲಾಗೋಯ್ತು. ಯಾಕೆಂತಂದರೆ ಅವನ್ನ ಇವರು ಯಾರು ಸಿದ್ದರಾಮಯ್ಯ ಮಗರ ಯತೀಂದ್ರ ಅವರ ಪಿ ಎ ಆಗಿ ತೊಗೊಂಡ್ರು. ಈಗ ಸಿದ್ದರಾಮಯ್ಯನವ್ರಿಗೂ ಸಹ ಪಿ ಎ ಆಗಿದ್ದಾನೆ, ಸೂಪರ್ ಆಗಿದ್ದಾನೆ. ಗೊತ್ತಾಗ್ತಿದೆಯಾ? ಅಂದರೆ ಅದೃಷ್ಟ ಹೆಂಗೆ ಬದಲಾಗುತ್ತೆ, ಒಂದು ಎಕ್ಸಾಮು ನಿಮ್ಮನ್ನು ಎಲ್ಲಿವರೆಗೂ ಕರ್ಕೊಂಬರುತ್ತೆ ಅನ್ನೋದಕ್ಕೆ ಒಂದು ಬೆಸ್ಟ್ ಎಕ್ಸಾಂಪಲ್ ಹೇಳಿದೆ. ಈಗ ನನಗೇನೆ ಚೆನ್ನಾಗಿದ್ದಾನೆ ಅಲ್ವಾ, ಹಾಗೆ ಚೆನ್ನಾಗಿರಲಿ ಅದನ್ನೆಲ್ಲ ಹೇಳ್ತಿರೋದು. ನೀವು ನೋಡಿರ್ತೀರ, ನಾನು ನಾನು ಸ್ಟೇಟಸಲ್ಲಿ ಹಾಕ್ತಾ ಇರ್ತೀನಿ. ಹಾಗೆ ಟೈಮು ಅನ್ನೋದು ಒಂದೊಂದ್ಸತಿ ಅದೃಷ್ಟ ಬೇಕಾಗುತ್ತೆ. ಯಾಕೆಂದರೆ ಇಂಥ ಸಂದರ್ಭಗಳು ನೋಡ್ಕೊಂಡಾಗ ಅನ್ಸುತ್ತೆ. ಅದಕ್ಕೆ ನಾನು ನಿಮಗೆ ಹುಡುಗರಲ್ಲಿ ನಾನು ಮೊದಲಿಂದಲೂ ನಿಮ್ಗೆ ಹೇಳ್ತಾ ಇರೋದೇನೆಂದರೆ, ಹೋಪ್ ಕಳ್ಕೊಬೇಡಿ. ಖಂಡಿತ ಆಯಿತು, ನಂಗೆ ಗೊತ್ತು ಈ ಟೈಮಲ್ಲಿ ನೀವು ಅದನ್ನು ನಾನು ನಿಮ್ಗೆ ಎಷ್ಟೇ ಸಮಾಧಾನ ಮಾಡಿದ್ರು ಆಗಲ್ಲ ಅದು. ಯಾಕೆಂತಂದರೆ ಏ ಸರ್ ನೋಟಿಫಿಕೇಶನ್ಸ್ ಎಲ್ಲ ಹೌದು, ಬಟ್ ಒಂದೇ ಸಲ ಒಂದೇ ಸಲ ನೋಟಿಫಿಕೇಶನ್ ಆಗಬೇಕು. ಏಜ್ ಬಾರ್ ಆಗ್ತಿರೋರಂತೂ ತುಂಬ ಸಫರ್ ಆಗ್ತಾ ಇದ್ದಾರೆ. ಅವ್ರಿಗೊಂದು ಅವ್ರಿಗೊಂದು ಏನಾದರೂ ಸೊಲ್ಯೂಷನ್ ಸಿಗಲೇಬೇಕು. ಯಾಕೆಂತಂದ್ರೆ ಪಾಪ ತುಂಬ ಹೋರಾಟ ಮಾಡಿ ಏಜ್ ರಿಲ್ಯಾಕ್ಸೇಷನ್ ಅದರಲ್ಲೂ ಕರೆಕ್ಟಾಗಿ ಅವರಿಗೆ ಜಸ್ಟಿಸ್ ಸಿಗಲಿಲ್ಲ ಅನಿಸುತ್ತೆ. ಅದಕ್ಕೋಸ್ಕರ ಮತ್ತೆ ಏಜ್ ರಿಲ್ಯಾಕ್ಸೇಷನ್ ಇದನ್ನ ಏನಾದರೂ ಮುಂದೆ ಹಿಂಗೆ ಪ್ರೊಲಾಂಗ್ ಆಯಿತು, ಡ್ರ್ಯಾಗ್ ಆಯಿತು ಅಂತಂದರೆ ಖಂಡಿತ ಏಜ್ ರಿಲ್ಯಾಕ್ಸೇಷನ್ ಮತ್ತೆ ಕೊಡೋ ಚಾನ್ಸಸ್ ಇರುತ್ತೆ. ನೋಡೋಣ, ಕೊಡಲಿ, ನನಗೂ ಅದನ್ನೇ ಕೇಳ್ಕೊತೀನಿ, ಎಲ್ಲ ಹುಡುಗರು ಅನುಕೂಲ ಆಗಲಿ. ಆಮೇಲೆ ಇನ್ನೊಂದು, ಅದಲ್ಲೆಲ್ಲ ಬಿಟ್ಬಿಟ್ಟು ಈಗ ನಾನು ಇದಕ್ಕೆ ಬರೋದಾದರೆ, ಈಗ ನೀವು ಮಾಡ್ತಿರೋ ತಪ್ಪುಗಳು ಎಲ್ಲಿ, ನೀವು ಎಲ್ಲಿ ಮಿಸ್ಟೇಕ್ ಮಾಡ್ತಾ ಇದ್ದೀರಾ, ಯಾಕೆ ನೀವು ಈ ಥರ ಮಿಸ್ಟೇಕ್ಸ್ ಮಾಡ್ತಾ ಇದ್ದೀರಾ ಅಂದರೆ, ನಮ್ಮ ನಾನು ನನ್ನ ಒಂದು ಸ್ಟ್ರಾಟಜಿ ಏನಂತಂದರೆ, ನಾನು ಈಗ ಒಂದು ಜಾಬ್ ತಗೋಬೇಕು, ನಾನೇನು I A S ಮಾಡಬೇಕು, I P S ಮಾಡಬೇಕು ಅಥವಾ ಪಿ ಎಸ್ ಐ ಆಗಬೇಕು ಅಂತ ಬಂದವನಲ್ಲ. ಖಂಡಿತ ಹೇಳ್ತೇನೆ, ಅದನ್ನು ಯಾವತ್ತೂ ಹೇಳ್ತಾ ಇದ್ದೀನಿ. ನಾವು ಒಂದು ಎಕ್ಸಾಮ್, ಗೌರ್ಮೆಂಟ್ ಎಕ್ಸಾಮ್ ಹಬ್ಬ ಹೇಳ್ತಾ ಇದ್ರು, ಒಂದು ಯಾವ್ದಾದ್ರು ಒಂದು ಜಾಬ್, ಗೌರ್ಮೆಂಟ್ ಜಾಬ್ ತಗೊಂಡ್ರಪ್ಪ ಸಾಕು ಅಂತ ಹೇಳ್ತಾ ಇದ್ರು. ನಾನು ಹೇಳ್ತಾ ಇರೋದು ಅದನ್ನೇ. ನಿಮ್ಗೆ ಆ ಥರ ಮೆಂಟಾಲಿಟಿ ಇದ್ದಾಗ, ಆ ಥರ ಸ್ಟೂಡೆಂಟ್ಸ್ ಮೆಂಟಾಲಿಟಿ ಇತ್ತು ಇತ್ತು ಇದ್ದವರು ನೀವು ಎಲ್ಲ ಎಕ್ಸಾಮ್ಸ್ಗೂ ಟ್ರೈ ಮಾಡಬೇಕು. Central government exams, state government exams, R R B, S S C ಮತ್ತು ಏಕಲವ್ಯ. ನಾನು ಬಿ ಎಡ್ ಆಗಿರೋದ್ರಿಂದ ನಾನು ಸಿ ಟಿ ಇ ಟಿ ಬರೆದಿದ್ದೆ. ಯಾವಾಗ ನಾವು ಬಿ ಎಡ್ ಮಾಡಬೇಕಲ್ಲ C T E T clear ಮಾಡ್ಬೇಕು. ಯಾಕಂದರೆ ನವೋದಯ ಕೇಂದ್ರೀಯ ವಿದ್ಯಾಲಯದಲ್ಲಿ ಕಾಲ್ ಫಾರ್ಮ್ ಆಗುತ್ತೆ ಅಂತ ಅಂದ್ಬಿಟ್ಟು ಇದು ಮಾಡ್ಬಿಟ್ಟು ನಾವು ಆ ಟೈಮಲ್ಲಿ ಕಾಲ್ ಫಾರ್ಮ್ ಆಗಲಿಲ್ಲ. ಅದಾದಮೇಲೆ ಟಿ ಇ ಟಿ ಬಂತು, ಟಿ ಇ ಟಿ ಹಿಂಗೆ ಅಂದರೆ ಮಲ್ಟಿ ಡೇ ಮಲ್ಟಿ ಎಕ್ಸಾಮ್ಸ್ಗಳು ನೀವು ಪ್ರಿಪೇರ್ ಆಗ್ತಾ ಇದ್ದಾಗ ಏನಾಗುತ್ತೆ, ಒಂದಿಲ್ಲ ಒಂದು ಎಕ್ಸಾಮ್ ಯಾವುದಾದ್ರೂ ಕೈ ಹಿಡಿಯುತ್ತೆ, ಸೆಲೆಕ್ಟ್ ಆಗಿ ನಿಮ್ಗೆ ಏನು ಜಾಬ್ ಬೇಕಲ್ಲ, ಅಥವಾ ಗೌರ್ಮೆಂಟ್ ಜಾಬ್ ಬೇಕಲ್ಲ, ಅದು ಅದು ಸಿಕ್ಕಿದ್ರೆ ಸಾಕಾಗುತ್ತೆ. ಬಟ್ ನೀವೇನು ಮಾಡ್ತೀರಾ, ಪರ್ಟಿಕ್ಯುಲರಾಗಿ ನಾನು ಪಿ ಸಿನೇ ಪಿ ಎಸ್ ಐ ಅಂತ ಕೂತ್ಕೊಂತೀರಾ, ಗ್ರೂಪ್ ಸಿ ಓದಲ್ಲ. ಎಷ್ಟೋ ಜನ ಹುಡುಗರು ನಾನು ನೋಡ್ ನಾನು ನೋಡ್ತಾ ಇದ್ದೀನಿ, ತುಂಬ ಜನ ಇನ್ನೂ ಕಮ್ಯುನಿಕೇಷನ್ ಪೇಪರ್ನ ತುಂಬ ನೆಗ್ಲೆಕ್ಟ್ ಮಾಡ್ತಾರೆ, ಪೇಪರ್ ಟೂನ ನೆಗ್ಲೆಕ್ಟ್ ಮಾಡ್ತಾರೆ. ಇದರಿಂದ ಏನಾಗುತ್ತೆ, ನೀವು ಆ ಎಕ್ಸಾಮ್ಸ್ನ ಕ್ರ್ಯಾಕ್ ಮಾಡೋಕ್ಕಾಗಲ್ಲ. ಈಗ ಇತ್ತೀಚಿನ ಪೇಪರ್ಗಳು ನೋಡ್ಕೊಂಡ್ರೆ ತುಂಬ ಡಿಫಿಕಲ್ಟಿನೂ ಬರ್ತಾ ಇದೆ ಪೇಪರ್ಗಳು. ಆ ಲೆವೆಲಿಗೆ ನಿಮ್ಮ ಮಾನಸಿಕವಾಗಿ ಸಿದ್ಧತೆ ಆಗಬೇಕು. ಅದು ಬಿಟ್ಟು ಹೊರಗಡೆ ನೀವು ಕರ್ನಾಟಕ ಸರ್ಕಾರದ ಎಕ್ಸಾಮ್ಸ್ ಪ್ರಿಪೇರೇ ಆಗಬೇಡಿ ನನ್ನ ಪ್ರಕಾರ. ಗೊತ್ತಾಗ್ತದೆ ಯಾಕೆ ಅಂತಂದ್ರೆ, ಈಗ ಸದ್ಯದಲ್ಲಿ ಈಗ ಏನೋ ರಿಸರ್ವೇಷನ್ ಇರೋದ್ರಿಂದ ಜನವರಿವರೆಗೂ ಯಾವುದೋ ಥರ ನೋಟಿಫಿಕೇಶನ್ಸ್ ಇಲ್ಲ ಅಂತಾರೆ. ಈಗ ಅದೇ ಟೈಮ್ನ ಯಾವ್ದಾದ್ರು ನೆಕ್ಸ್ಟ್ ಗೌರ್ಮೆಂಟ್ ಯಾವುದು ಸೆಂಟ್ರಲ್ ಗೌರ್ಮೆಂಟ್ ಎಕ್ಸಾಮ್ಸ್ಗೆ ಪ್ರಿಪೇರ್ ಮಾಡಿ. ಎಸ್ ಎಸ್ ಬಿ ಇದೆ, ಆರ್ ರೈಲ್ವೆ ರಿಕ್ರೂಟ್ಮೆಂಟ್ ಬೋರ್ಡ್ಗಳಲ್ಲಿ ಕಾಲ್ಫಾರ್ಮ್ ಮಾಡಿದ್ದಾರೆ. ನಾನು ಹೇಳ್ತಿದ್ದೀನಿ, A C I O, I B inspector, A C I O ತುಂಬ ಒಳ್ಳೆ ಪೋಸ್ಟು. ಅದಕ್ಕೆ ಈಗಲಿಂದಲೇ ಪ್ರಿಪ್ರೇಷನ್ ಮಾಡಿ ನೆಕ್ಸ್ಟ್ ಇಯರ್ ಕಾಲ್ ಆಗುತ್ತೆ. ಸಿ ಡಿ ಎಸ್ ಎಕ್ಸಾಮ್ ಇದೆ, ಈಗಲೇ ಪ್ರಿಪ್ರೇಷನ್ ಮಾಡಿ ನೆಕ್ಸ್ಟ್ ಇಯರ್ ಕಾಲ್ ಆಗುತ್ತೆ. ರೈಲ್ವೆ ಎಕ್ಸಾಮ್ಸ್ ಪ್ರಿಪೇರ್ ಆಗ್ತಾರೆ, ನೆಕ್ಸ್ಟ್ ಇಯರ್ ಕಾಲ್ ಆಗೇ ಆಗ್ತವೆ. ಇಂಥ ಎಕ್ಸಾಮ್ಸ್ಗಳನ್ನ ಒಂದು ರಿಸರ್ವ್ ಆಗಿ ಇಟ್ಕೊಂಡಿರಿ. ಅಂದರೆ ಅವಾಗ ನಾನು ಹೇಳ್ತಿರೋದು ಸೀಸನಲ್ ಕರ್ನಾಟಕ ಎಕ್ಸಾಮ್ಸ್ ಹೆಂಗಂದ್ರೆ ಸೀಸನಲ್, ಯಾವುದೋ ಒಂದು ಸೀಸನ್, ಈಗ ಮಳೆ ಬಂದರೆ ಒಂದು ಸೀಸನಲ್ಲಿ ಮಳೆ ಬರುತ್ತಲ್ಲ, ಆ ಥರ ಯಾವಾಗ್ಲಾರು ಒಂದ್ಸತಿ ಒಂದೇ ಸತಿ ಬಂದು ಕಾಲ ಕಾಲ್ಫಾರ್ಮ್ ಆಗ್ತಾವೆ. ನಿಮ್ಗೆ ಯಾವ ಎಕ್ಸಾಮ್ ಬರೆಯೋದು ಅಂತ ಗೊತ್ತಿಲ್ಲ. ಇದೇ ಇದೇ ಸಿಚುಯೇಷನ್ ನಾನು ಎರಡು ಸಾವಿರದ ಹದಿನೈದರಲ್ಲಿ ಫೇಸ್ ಮಾಡಿದ್ವಿ, ಎರಡು ಸಾವಿರದ ಹದಿನೈದು ಹದಿನಾರಲ್ಲಿ. ಯಾಕೆಂತಂದರೆ ಪ್ರತಿ ವಾರ ಎಕ್ಸಾಮ್ ಇರ್ತಿತ್ತು, ಪ್ರತಿ ವಾರ. ಅಂದರೆ ನಾನು ಆರ್ ಎಸ್ ಐ ಬರೆದ್ರೆ ಇನ್ನೊಂದು ಸಿವಿಲ್ ಇರ್ತಿತ್ತು, ಸಿವಿಲ್ ಬರೆದ್ರೆ ವೈರ್ಲೆಸ್ ಇರ್ತಿತ್ತು, ಇನ್ನೊಂದು ಎಫ್ ಡಿ ಇರ್ತಿತ್ತು, ಮೂರನೇ ಸ್ಕೂಲ್ ಟೀಚರ್ ಪೋಸ್ಟ್ ಇರ್ತಿತ್ತು. ಈ ರೀತಿ ವಾರಕ್ಕೊಂದೊಂದು ಎಕ್ಸಾಮ್ ಬರ್ತಿದ್ವಿ. ಅದೇ ರೀತಿ ನೆಕ್ಸ್ಟ್ ಬರೋ ಬರೋ ಚಾನ್ಸಸ್ ಇರುತ್ತೆ. ಯಾಕೆಂದ್ರೆ ಎಲ್ಲ ಪೆಂಡಿಂಗ್ ಉಳ್ಕೊಂಡ್ಬಿಡ್ತೀವಿ, ಯಾವುದು ನೋಟಿಫಿಕೇಶನ್ಸ್ ಆಗಿಲ್ಲ ಅಂದ್ಬಿಟ್ಟು ಎಲ್ಲ ಪೆಂಡಿಂಗ್ ಉಳಿದಿರುತ್ತೆ. ಒಂದೇ ಸತಿ ನೋಟಿಫಿಕೇಶನ್ ಮಾಡ್ತಾರೆ. ಎಸ್ಪೆಷಲಿ ಗೌರ್ಮೆಂಟು ಹತ್ತತ್ರ ಬಂದಂಗೆ, ಅಂದರೆ ಈಗ ಎರಡು ವರ್ಷ ಆಗಿದೆ, ಇನ್ನೇನು ಮೂರು ವರ್ಷ ಹತ್ರ ಬರ್ತಿದೆ, ಇನ್ನು ಎರಡು ವರ್ಷ ಟೈಮ್ ಇದೆ ಅಂದ್ಕೊಳ್ಳಿ. Last one year of six months ಏನೋ ನೋಟಿಫಿಕೇಶನ್ ಮಾಡೋಕ್ಕಾಗಲ್ಲ, ಯಾಕೆಂತಂದರೆ ಕೋಡ್ ಆಫ್ ಕಂಡಕ್ಟ್ ಇರೋದ್ರಿಂದ. ಈ ಪೀರಿಯಡ್ ಏನಿದೆ, ಈ ಎರಡು ವರ್ಷದ ಮಧ್ಯದಲ್ಲಿರೋ ಪೀರಿಯಡ್ ಏನಿದೆ ಅಂದರೆ ಎರಡು ವರ್ಷ ಎರಡು ವರ್ಷ ಇದೆಯಲ್ಲ, ಆರು ತಿಂಗಳು ಬಿಟ್ಬಿಡಿ, ಇನ್ನು ಎರಡು ತಿಂಗ್ ಎರಡು ವರ್ಷ ಏನಿದೆ ಖಂಡಿತ ನೋಟಿಫಿಕೇಶನ್ ಮಾಡೇ ಮಾಡ್ತಾರೆ. ಯಾರು ಚೆನ್ನಾಗಿ ಕೂತ್ಕೊಂಡು ಪ್ರಿಪ್ರೇಷನ್ ಮಾಡಿರ್ತಾರೆ, ಗೊತ್ತಾಗ್ತಿದೆಯಾ? ಚೆನ್ನಾಗಿ ಎಲ್ಲ ತಮ್ಮ ನೆಗೆಟಿವ್ ಮತ್ತು ಯಾವುದಾದ್ರೂ ತಮ್ಮ ಏನು ಡಿಮೆರಿಟ್ಸ್ ಇರುತ್ತೆ ಅವರಲ್ಲಿ, ಯಾವುದೋ ಸಬ್ಜೆಕ್ಟ್ಸ್ ಬರ್ತಿರಲ್ಲ, ಯಾವುದೋ ಒಂದು ಕರೆಕ್ಟಾಗಿ ಒಂದು ಸಬ್ಜೆಕ್ಟ್ನ ಓದಿರಲ್ಲ, ಅಂಥವ್ರಿಗೆ ಇದು ಒಳ್ಳೆ ಗೋಲ್ಡನ್ ಪೀರಿಯಡ್ ಅಂತ ಹೇಳ್ಬೋದು. ಕೂತ್ಕೊಂಡು ಈ ಟೈಮಲ್ಲಿ ಚೆನ್ನಾಗಿ ಪ್ರಿಪ್ರೇಷನ್ ಮಾಡ್ಕೊಳ್ಳಿ, ಕಾಲ್ಫಾರ್ಮ್ ಆಗುತ್ತೆ. ಏಜ್ ಆಗಿರೋರು ಏಜ್ ಆಗಿರೋರು ತಲೆ ಕೆಡಿಸ್ಕೋಬೇಡಿ, ಏನಾದರೂ ಒಂದು ಸೊಲ್ಯೂಷನ್ ಸಿಕ್ಕೇ ಸಿಗುತ್ತೆ, ನೀವು ಸಹ ಪ್ರಿಪ್ರೇಷನ್ ಮಾಡಿ. ಇನ್ನೊಂದು ಮೇಜರಾಗಿ ನಾನು ಹೇಳ್ತೀನಿ, ನಿಮ್ಮ ಕಾನ್ಸೆಪ್ಟ್ ಕ್ಲಾರಿಟಿ ಇರಬೇಕು ಮತ್ತು ಸ್ಟಡಿ ಕರೆಕ್ಟಾಗಿರ್ಬೇಕು. ಅವಾಗ ನೀವು ಎಕ್ಸಾಮ್ನ ಒಂದೇ ಸತಿ ಕ್ಲಿಯರ್ ಮಾಡ್ತೀರಿ. ಇಲ್ಲ ಅಂತಂದ್ರೆ ಮತ್ತೆ ಫೇಲ್ ಆಗಿ ಮತ್ತೆ ನೆಕ್ಸ್ಟ್ ವರ್ಷ ಆಗುತ್ತೋ ಗೊತ್ತಿಲ್ಲ. ಅದಕ್ಕೆ your first attempt is the last attempt ಅಂದ್ಕೊಂಡು ಪ್ರಿಪ್ರೇಷನ್ ಮಾಡಿಬಿಡಿ, ಆಯಿತಾ? ಇನ್ನೊಂದು ಹುಡುಗರು ಏನು ಹೇಳ್ತಾರೆ, ನಾನು ಜಾಬು ಹೋಗ್ಬೇಕು ಅಂದ್ಕೊಂಡು ಖಂಡಿತ ಹೋಗಿ, ಗೊತ್ತಾಗ್ತಿದೆ. ಯಾವುದಾದ್ರೂ ಪಾರ್ಟ್ ಟೈಮ್ ಜಾಬ್ ಆದರೂ ಖಂಡಿತ ಹೋಗಿ, ಒಂದು three to four hours five hours preparation ಮಾಡೋ ಥರ ಟೈಮ್ ಸಿಕ್ಕಿದ್ರೆ ಸಾಕು, ಎನಫ್. ಓದಿರೋರು ಆಲ್ರೆಡಿ. ಇಲ್ಲ ಸರ್ ನಾನು ಫ್ರೆಶ್ಶು, ನಾನು ಸಕ್ ನಾನು ಈಗ ಡಿಗ್ರಿ ಮುಗಿಸ್ಕೊಂಡು ಬಂದಿದ್ದೀನಿ ಅನ್ನೋರು ಸ್ಟಾರ್ಟ್ ಮಾಡಿ, ತೊಂದರೆ ಇಲ್ಲ. ಆದರೆ ಯಾರ್ಯಾರು ಆಲ್ರೆಡಿ ಓದಿ ಕೆಲ್ ಬರೀ ಇದಕ್ಕೆ ಅಂತ ಕೂತಿದ್ರೆ ಒಂದು ಪಾರ್ಟ್ ಟೈಮ್ ಜಾಬ್ ಮಾಡಿ, ಟೈಪಿಂಗ್ ಮಾಡಿ, ಯಾವುದೋ ಸ್ವಿಗ್ಗಿ ಝೊಮ್ಯಾಟೊ ಮಾಡಿ, ತಪ್ಪಿಲ್ಲ, ಯಾವುದೂ ಕೆಲಸನೂ ತಪ್ಪಲ್ಲ, ಗೊತ್ತಾಗ್ತಿದೆ. ಹಾಗಾಗಿ ಏನಾದರೂ ಒಂದು ಪಾರ್ಟ್ ಟೈಮ್ ಜಾಬ್ ಮಾಡ್ಕೊಂಡು ಅಟ್ಲೀಸ್ಟ್ ನಿಮ್ಮ ಅಪ್ಪ ಅಮ್ಮಂಗೆ ಹೊರೆ ಆಗ್ದಂಗೆ ನೀವು ನೋಡಿಕೊಂಡು ಈ ಒಂದು ಟೈಮ್ನ ಪಾಸ್ ಮಾಡಿ. ನೋಟಿಫಿಕೇಷನ್ ಆಗೋವರೆಗೂ ಆದಮೇಲೆ ನಿಮ್ಮ ಜಾಬ್ ಸಿಕ್ಕಿದ್ಮೇಲೆ ಆಗುತ್ತೆ. ತುಂಬ ನಾವು ಅನ್ಕೊಂತೀವಿ ಯಾವುದು ನೋಟಿಫಿಕೇಷನ್ ಆಗ್ತಾ ಇಲ್ಲ ಅಂತ, ತುಂಬ ಆಗಿದೆ. ಸೆಂಟ್ರಲ್ ಗೌರ್ಮೆಂಟ್, ಸ್ಟೇಟ್ ಗೌರ್ಮೆಂಟ್ ನೋಡಿ ತೊಗೊಂಡಾಗ ಕೆ ಇನವ್ರು ಕಾಲ್ ಮಾಡಿದ್ದಾರೆ, ಗೊತ್ತಾಗ್ತದೆ. ಬೇರೆ ಬೇರೆ ಡಿಪಾರ್ಟ್ಮೆಂಟಲ್ಲಿ ಒಂದಷ್ಟು ಕಾಲ್ ಆಗಿದೆ ಸಣ್ಣ ಪುಟ್ಟ. ಅಂದರೆ ಮೇಜರಾಗಿ ನಮಗೆ ಕಾಣಿಸೋದು ಯಾವುದು ಅಂತಂದರೆ P C, P S I, F D A, S D A, teacher ಪೋಸ್ಟ್ಗಳು, ಇವು ಲಾರ್ಜ್ ಇದರಲ್ಲಿ ಆಗ್ತಾವಲ್ಲ, ಅದಕ್ಕೆ ನಮಗೆ ಅದು ಜಾಸ್ತಿ ಪೋಸ್ಟ್ ಕಾಲ್ ಮಾಡಿದ್ದಾರೆ ಅದರ ಅನ್ಸುತ್ತೆ. ಬಟ್ ಆದರೆ ಏನು ಗೊತ್ತಾ, ಎಷ್ಟು ಕಡಿಮೆ ಪೋಸ್ಟಲ್ಲಿ ಸೆಲೆಕ್ಟ್ ಆಗ್ತಾರಲ್ಲ, ಕಡಿಮೆ ಪೋಸ್ಟ್ ಕಾಲ್ ಮಾಡಿದಾಗ ಅದನ್ನು ಯಾರು ಕಾನ್ಸಂಟ್ರೇಟ್ ಮಾಡಿ ಓದಾಗ್ತಾರೆ ಅವಾಗ ನೀವು ಆರಾಮಾಗಿ ಸೆಲೆಕ್ಟ್ ಆಗೋದು. ನೀವೇನು ಮಾಡ್ತೀರಾ, ದೊಡ್ಡ ದೊಡ್ಡ ನೋಟಿಫಿಕೇಶನ್ ಆಗಬೇಕು ಅಂತ ಕಾಯ್ತೀರಾ, ಅಲ್ಲಿ ಏನೋ ಒಂದು ಸ್ಕ್ಯಾಮ್ ಆಗುತ್ತೆ, ಅದು ಏನೋ ಒಂದು ಪ್ರಾಬ್ಲಮ್ ಆಗುತ್ತೆ, ಅದು ಪ್ರೊಲಾಂಗ್ ಎಳ್ಕೊಂಡು ಹೋಗುತ್ತೆ. ಅದಕ್ಕೆ ಸಣ್ಣ ಸಣ್ಣ ಪೋಸ್ಟ್ ಬಿಟ್ಟಾಗ ಎಫ್ ಡಿ ಏಳ್ನೂರು ಪೋಸ್ಟ್ ಬಿಟ್ಟಿದ್ದಾರೆ, ಅದರಲ್ಲಿ ಏನಾದ್ರು ಒಂದು ಟ್ರೈ ಮಾಡಿ ಸೆಲೆಕ್ಟ್ ಆಗೋದಕ್ಕೆ ನೋಡಿ, ಗೊತ್ತಾಗ್ತಿದೆಯಾ? ಹಾಗಾಗಿ ಈ ರೀತಿ ನಿಮ್ಮ ಪ್ರಿಪ್ರೇಷನ್ಗಳನ್ನ ಮಾಡಿಕೊಂಡ್ರೆ ಮುಂದಿನ ದಿನಗಳಲ್ಲಿ ಎಕ್ಸಾಮ್ಸ್ಗೆ ಈಸಿ ಆಗುತ್ತೆ. ಅದಕ್ಕೆ ನಾನು ಹೇಳ್ತಿರೋದು main focus on central government exams. ಯಾಕೆ ಅಂತಂದರೆ ಸೆಂಟ್ರಲ್ ಗೌರ್ಮೆಂಟ್ ಎಕ್ಸಾಮ್ಸು ನಿಮಗೆ ಕಂಟಿನ್ಯೂಸ್ ಸಿಗ್ ಇದ್ದೇ ಇರುತ್ತೆ. ಒನ್ ಇಯರ್ ಟು ಇಯರ್ ಒಳಗೆ ಸಿಕ್ಕೇ ಸಿಗುತ್ತೆ ಯಾವುದಾದ್ರೂ exam, banking banking exam. But ನಾನು ಹೇಳ್ತಿರೋದು ಒಂದು ಇಂಟಿಗ್ರೇಟೆಡ್ ಪ್ರಿಪ್ರೇಷನ್ ಮಾಡಿ, ಬರೀ ಒಂದಕ್ಕೆ ಅಂತ ಕೂತ್ಕೊಂಡು ಪ್ರಿಪ್ರೇಷನ್ ಮಾಡಿಬಿಡಿ, ಇಂಟಿಗ್ರೇಟೆಡ್ ಆಗಿ ಪ್ರಿಪೇರ್ ಮಾಡಿ, ಗೊತ್ತಾಗ್ತದೆ, ಸಕ್ಸಸ್ ಆಗುತ್ತೆ. ಮತ್ತು ನಾವು ಯಾವುದೇ ಥರ ನೋಟಿಫಿಕೇಷನ್ ಆಗೋದ್ರೊಳಗೆ ನಿಮ್ಮ ಸಿಲೆಬಸ್ ಆಗಿರ್ಬೋದು, ನಿಮ್ಮ ಟೆಸ್ಟ್ ಸೀರೀಸ್ ಆಗಿರ್ಬೋದು, ನಿಮ್ದು ಏನೇನಿದೆ ಎಲ್ಲ ಮುಗಿಸ್ಕೊಂಡು ರೆಡಿ ಇರಿ. ಯಾವಾಗ ನಿಮಗೆ ಟೈಮ್ ಸಿಗುತ್ತೋ ಸಿಗಲ್ವೋ ಗೊತ್ತಿಲ್ಲ, ಫಿಸಿಕಲ್ ಓದ್ತಿದ್ರೆ ಫಿಸಿಕಲ್ ಓದಿ, ಈ ಥರ ನಿಮ್ಮ ಪ್ರಿಪ್ರೇಷನ್ ಚೆನ್ನಾಗಿ ಮಾಡ್ಕೊಂಡು ರೆಡಿ ಇತ್ತು ಅಂತಂದರೆ ಯಾವುದಾದ್ರೂ ಎಕ್ಸಾಮ್ಸು ಸಿಕ್ಕೇ ಸಿಗುತ್ತೆ, ಕ್ಲಿಯರ್ ಮಾಡೇ ಮಾಡ್ತಾರೆ. ಅದಕ್ಕೋಸ್ಕರ ಏನಾದರೂ ಇಲ್ಲ ನನಗೆ ನಾನು ಗೌರ್ಮೆಂಟ್ ಬೇಡ ಪ್ರೈವೇಟ್ಗೆ ಹೋಗ್ತೀನಿ, ನಾನು ಏನಾದ್ರು ಬಿಸ್ನೆಸ್ ಮಾಡ್ತೀನಿ ಅಂದರೆ ಖಂಡಿತ ಹೋಗಿ. ಯಾಕೆಂತಂದರೆ ಅದು ನಿಮ್ಮ ವೈಯಕ್ತಿಕ ಆಯ್ಕೆ, ಅದನ್ನು ಸಹ ಒಂದು ಬೆಸ್ಟ್ ಆಪ್ಷನ್ನು. ಇಲ್ಲೇ ಇರಬೇಕು ಅಂತಲೂ ನಾನು ಹೇಳ್ತಾ ಇಲ್ಲ. ಯಾರು ಇದನ್ನ ಗೌರ್ಮೆಂಟ್ ಜಾಬೇ ತಗೋಬೇಕು ಅನ್ನೋರು ಮಾತ್ರ ನಾನು ಹೇಳ್ತಾ ಇರೋದು. ಇಲ್ಲ ಸರ್ ಪ್ರೈವೇಟ್ ನಾವು ಇದಕ್ಕಿಂತ ಜಾಸ್ತಿ ದುಡಿಬೋದು ಅನ್ನೋದು ಹೌದು, ತುಂಬ ದುಡಿತಾ ಇದ್ದಾರೆ, ಲಕ್ಷಾಂತರ ರೂಪಾಯಿ ದುಡಿದಿದ್ದಾರೆ. ಓಕೆ, ನಿಮ್ಮ ಹತ್ರ ಹತ್ರ ಟ್ಯಾಲೆಂಟ್ ಇದ್ದರೆ you can, ಇಲ್ಲ ಪಾರ್ಟ್ ಟೈಮಲ್ಲಿ ಏನಾದರೂ ಮಾಡಿ. ನಾನು ಹೇಳ್ತೀನಿ, ಎಷ್ಟೋ ಜನ ಟೈಪಿಂಗ್ ಬನ್ನಿ ನನಗೆ ಬೇಕಾದ್ರೆ ನಿಮ್ಗೆ ಏನಾದರೂ ಟೈಪಿಂಗ್ ಗೊತ್ತಿದ್ರೆ ನನಗೆ ಮೆಸೇಜ್ ಮಾಡಿ. ತುಂಬ ನಮಗೂ ರಿಕ್ವ ರಿಕ್ವೈರ್ಮೆಂಟ್ ಇದೆ. ನಾವೇ ಕೆಲಸ ಕೆಲವರಿಗೆ ಹುಡುಕ್ತಾ ಇದ್ವಿ, ಟೈಪಿಸ್ಟ್, ಒಳ್ಳೆ ಟೈಪಿಸ್ಟು ಇದು ಡಿ ಟಿ ಪಿ ಮಾಡೋರಿದ್ದರೆ ಖಂಡಿತ ಬನ್ನಿ, ನಾವು ನಾನು ಹೆಲ್ಪ್ ಮಾಡ್ತೀನಿ. ತುಂಬ ಜನ ಕೇಳಿದ್ದಾರೆ ನನಗೆ ಬೇರೆ ಬೇರೆ ಇದ್ರವರು. ಹಾಗಾಗಿ ಅದು ಮನೇಲೇ ಕೂತ್ಕೊಂಡು ಮಾಡ್ಬೋದು, ಇಲ್ಲ ನೀವು ಇದರಲ್ಲೇ ಕೂತ್ಕೊಂಡು ಮಾಡ್ಬೋದು ಟೈಪಿಂಗ್ ಎಲ್ಲ, ಗೊತ್ತಾಗ್ತದೆ. ಈಗೇನು ಸ್ಕಿಲ್ ಇದ್ರೆ ಆಯಿತು, ದುಡ್ಡು ದುಡಿಯೋಕ್ಕೆ ಬೇಜಾನ್ ದಾರಿಗಳಿದೆ, ಅರ್ಥ ಆಗ್ತಿದೆಯಾ? ಹಾಗಾಗಿ ಅದನ್ನು ಅರ್ಥ ಮಾಡ್ಕೊಳ್ಳಿ, ಪ್ರಿಪ್ರೇಷನ್ ಮಾಡ್ತಾಯಿರಿ, ಡೋ ಏನು ಮೋಟಿವೇಟ್ ಆಗಿರಿ, ಡಿಮೋಟಿವೇಟ್ ಆಗಬೇಡಿ. ಹೌದು, ಈ ಸಂದರ್ಭದನ್ನ ನಾವು ಫೇಸ್ ಮಾಡಲೇಬೇಕು. ಇದು ಫಸ್ಟ್ ಟೈಮ್ ಅಲ್ಲ, ತುಂಬ ಸತಿ ಆಗಿದೆ ಈ ಥರದ್ದು. ಇದರಿಂದ ಹೊರಗಡೆ ಬರಲೇಬೇಕು, ಕತ್ತಲೆ ಬಂದಮೇಲೆ ಬೆಳಕು ಬರಲೇಬೇಕು. ಸೊಲ್ಯೂಷನ್ ಸಿಗುತ್ತೆ ಸಿಗುತ್ತೆ. ಯಾವುದೇ ಸಮಸ್ಯೆ ಇದ್ರೂ, ಅದೆಂಥ ಸಮಸ್ಯೆ ಇದ್ರೂ, ಕಠಿಣ ಸಮಸ್ಯೆ ಇದ್ರೂ ಅದಕ್ಕೊಂದು ಪರಿಹಾರ ಇದ್ದೇ ಇರುತ್ತೆ. ಆ ಪರಿಹಾರ ಸಿಕ್ಕೇ ಸಿಗುತ್ತೆ ಅಂತ ಹೇಳ್ತಾ ನೀವು ನಿಮ್ಮ ಸ್ಟಡಿನ ಕಂಟಿನ್ಯೂ ಮಾಡಿ ಅಂತ ಹೇಳ್ತಾ ಎಲ್ಲರಿಗೂ ಒಳ್ಳೇದಾಗಲಿ. ಏನಾದರೂ ಇದ್ದರೆ ಕಮೆಂಟ್ ಮಾಡಿ, ಖಂಡಿತ ನಾನು ಅದು ಅಡ್ರೆಸ್ ಮಾಡ್ತೀನಿ ಅಂತ ಹೇಳ್ತಾ ಎಲ್ಲರಿಗೂ ಒಳ್ಳೇದಾಗಲಿ. Thank you so much.